ಸರ್, ನಮಗೆ KRG ಅಂತ ಬಂದಾಗ ಒಂಥರ ಖುಷಿ ನಮಗೆ. kannada ಇಂಡಸ್ಟ್ರಿಗೆ ನಿಮ್ಮದೇ ಆದ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಕೊಡುಗೆಗಳನ್ನು ಕೊಡ್ತಾನೆ ಇರ್ತೀರಿ ಇಬ್ಬರು. ನಮಗೆ ಕಣ್ಮುಂದೆ ಕಾಣುವಂಥ ಸ್ಟಾರ್ಗಳಂತಲೇ ಹೇಳಬಹುದು. ಏನು ಹೇಳ್ತೀರಿ ಸರ್, ಕನ್ನಡ ಸಿನಿಮಾ ಮತ್ತು ಕನ್ನಡ ಇಂಡಸ್ಟ್ರಿ ಅಂದರೆ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಗೊಂದು ಆಸೆ, ಆಸಕ್ತಿ, ಇದ್ರ ಬಗ್ಗೆ ಮೊದಲು ಹೇಳೋದಾದರೆ?
ಖಂಡಿತ ಒಂದು ಮಾರು ಹೇಳಬಲ್ಲೆ, ನಾವು ಯಾವ ಸ್ಟಾರ್ಗಳಲ್ಲ. Because ಅಲ್ಲ, ಸಿ ನಮ್ಮ ದೊಡ್ಡವರೆಲ್ಲ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ.
<laughs>
ನಮಗೆ ಪ್ರಾಬ್ಲಿ ಭಗವಂತ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಷ್ಟೇ ಹೊರತು ನಾವು ಯಾವ ಸ್ಟಾರ್ಗಳಲ್ಲ. Because ನೀವು ನೋಡಿದ್ದೀರ, I mean ದೊಡ್ಡ ದೊಡ್ಡವರು ಏನಾದರೂ ನಮ್ಮ ಡೈರೆಕ್ಟರ್ಗಳಾಗಲಿ, ಪ್ರೊಡ್ಯೂಸರ್ಗಳಾಗಲಿ, ಡಿಸ್ಟ್ರಿಬ್ಯೂಟರ್ಗಳು ಅವರೆಲ್ಲ ಮಾಡಿ ಹೋಗಿ ಆದಿಯಲ್ಲಿ ನಾವು ಹೆಜ್ಜೆ ಇಡ್ತಾಯಿದ್ದೀವಿ ಅಷ್ಟೇ ಹೊರತು ನಾವು ಆ ಸ್ಟಾರ್ಗಳಲ್ಲ. ಆಮೇಲೆ ನೀವು ಹೇಳ್ದಂಗೆ ಪ್ರತಿಯೊಂದು powder ಅಂತ ಯಾಕೆ ನೀವು ಕೇಳಿದ್ರಿ, powder ಸಿನಿಮಾ ಟೈಟ್ಲ್ ಹೆಂಗೇನು ಅಂತ. ಸಿ ಯೂಶಲಿ powder ಅಂದರೆ ಒಂದು ಯೂನಿವರ್ಸಲ್ ಟೈಟ್ಲ್. powder ಅಂದರೆ it can be washing powder ಅಥವಾ ಟ್ಯಾಲ್ಕಮ್ powder ಅಥವಾ any powder is a powder. So ಹಾಗಾಗಿ ಈ ಒಂದು ಸಿನಿಮಾನೂ ಅಷ್ಟೇ, ಒಂದು ಫಸ್ಟು ಸಿನಿಮಾ ಮಾಡಿದಾಗ ಒಂದು ಮನೋರಂಜನೆ ಅಂದರೆ ಹೇಳ್ದಂಗೆ ಎಂಟರ್ಟೈನ್ಮೆಂಟ್, ಸಿನಿಮಾ ಎಂಟರ್ಟೈನ್ಮೆಂಟ್ ಅಲ್ವಾ.
ಹೌದೌದು.
ಸೊ ಎಂಟರ್ಟೈನ್ಮೆಂಟ್ ಮಾಡೋಕೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ powder ಅಂತ ಟೈಟ್ಲ್ ಇಟ್ಟಂಗೆ ಅಂದರೆ ಈ ಒಂದು ಕಾನ್ಸೆಪ್ಟ್ಗೆ ಆ ಟೈಟ್ಲ್ ಬೇಕಾಗಿತ್ತು. ಸೊ ಹಾಗಾಗಿ powder ಅಂತ ಇಟ್ವಿ, ಯಾಕಂದರೆ ಯೂನಿವರ್ಸ್ ಎಲ್ಲರಿಗೂ ಈಸಿಯಾಗಿ ಅರ್ಥ ಆಗುತ್ತೆ ಅಂತ. ಸೊ ಇದರಲ್ಲಿ ಇನ್ನೊಂದು ಏನಂದರೆ, ಒಂದು ಟ್ಯಾಲ್ಕಮ್ ಪೌಡ್ರಲ್ಲಿ ಬೇರೆ ಯಾವುದೋ powder ಬಂದು ಮಿಕ್ಸ್ ಆಗಿ ಹೋದರೆ ಹೇಗಿರುತ್ತೆ. ಸೊ because ದಿನನಿತ್ಯ ನಾವೆಲ್ಲರೂ ಯೂಸ್ ಮಾಡ್ತೀವಿ, ಅಂದರೆ ಒಂದು ಮಗುವಿಂದ ಹಿಡಿದು ಲೈಕ್ ಒಂದು ವಯಸ್ಸಾಗಿರೋ ತನಕ ನಾವು powder ಯೂಸ್ ಮಾಡೇ ಮಾಡ್ತೀವಿ. ಸೊ ಆ ಟ್ಯಾಲ್ಕಮ್ ಪೌಡ್ರಲ್ಲಿ ಬೇರೆ ಏನೋ ಬಂದು, ಸಾರಿ, ಆ powder ಬೇರೆ ಏನೋ ಬಂದ್ಬಿಟ್ರೆ ಗೊತ್ತಿಲ್ದಂಗೆ ನಾವು ಯೂಸ್ ಮಾಡಿದ್ರೆ ಹೆಂಗಿರುತ್ತೆ, ಏನಾಗುತ್ತೆ ಅಂತ ಆ ಒಂದು ಏನೋ ಕಾಮಿಡಿ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ 100% ಈಗ ನೋಡಿ, ಈಗ ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದೆ. ಭೀಮಾ ಮಾಸ್ ಸಿನಿಮಾ, ಕೃಷ್ಣ ಪ್ರಣಯಂ ಸಿಕ್ಕಿ ಅಂದ್ಬಿಟ್ಟು ಒಂದು ಫ್ಯಾಮಿಲಿ ಎಂಟರ್ಟೈನ್, ಅದಕ್ಕೊಂದು ಜೊತೆ ಇನ್ನೊಂದೇ ಒಂದು ಕಾಮಿಡಿ ಬೇಕು.
ಹೌದು.
ಸೊ ಎಲ್ಲರೂ ಕೂತ್ ನೋಡ್ಬೇಕಂತ ಒಂದು ಸಿನಿಮಾ ಬೇಕಾಗಿತ್ತು. ಸೊ ಪ್ರಾಬ್ಲಿ ಅದೇ ಟೈಮ್ಗೆ ನಾವು ನಮ್ಮದು ಸಿನಿಮಾ ರೆಡಿ ಆಯಿತು, ನಾವು ಬಿಡ್ತಾ ಇದ್ದೀವಿ ಇವಾಗ. ಸೊ 23 ಆಗಸ್ಟ್ ಬರ್ತಾ ಇದೆ. ಸೊ ಪ್ರಾಬ್ಲಿ ಈ ಸಿನಿಮಾನು ಜನ ನಮ್ಮ ಕನ್ನಡಿಗರು ಅದೇ ಎರಡು ಸಿನಿಮಾ ನೋಡೋ ಥರ ನಮ್ಮದು ನೋಡ್ಕೊ ಹಿಡಿತಾರೆ ಅಂತ ಒಂದು ನಂಬಿಕೆಲಿದ್ದೀವಿ.
ಸರ್, ನಿಮ್ಮಿಬ್ಬರು ನೋಡುವಾಗ ಒಂಥರ ಜಲಸ್ ಆಗುತ್ತೆ.
ಯಾಕೆ?
ಯಾಕಂದರೆ ಎಲ್ಲ ಕಡೆ ಕೂಡ ನೀವಿಬ್ಬರು ಒಟ್ಟಿಗೆ ತುಂಬ ಖುಷಿ ಖುಷಿ ಆಗಿರ್ತೀರ. ನೀವಿಬ್ಬರು ಆಪ್ತ ಗೆಳೆಯರು ಅನ್ನೋದು ಗೊತ್ತಿದೆ ಸರ್. ನಿಮ್ಮ ಗೆಳೆತನದ ಬಗ್ಗೆ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಅಂದರೆ ಇವಾಗ ಹೆಂಗಿದೆ ಅಂದರೆ, ತಾನು ಬೆಳೆದ್ರೆ ಸಾಕಪ್ಪ, ನಾನು ಆ ಥರ ಇದೆ, ನಿಮಗೂ ಗೊತ್ತಿದೆ. ಬಟ್ ನಿಮ್ದು ಹಂಗಿಲ್ಲ, ಇಬ್ಬರು ಕೂಡ ಏನೇ ಆದರೂ ಕೂಡ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ನಾನು ನೋಡ್ದಂಗೆ ನಂಗೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಓಕೆ, ಅಲ್ಲ, ನೀವು ನನಗೆ ಫಸ್ಟ್ ಆಫ್ ಆಲ್ ಒಂಥರ ಮುಜುಗರ ಮಾಡ್ಬಿಟ್ರಿ, ಜಲಸ್ಸು ಎಲ್ಲ ಹೇಳ್ಬಿಟ್ಟು ಕೊನೆ. I mean ನೀವು ಹೇಳಿದ ಕರೆಕ್ಟೇ, ಇಬ್ರು ಗೆಳೆತನ ಚೆನ್ನಾಗಿದೆ ದೇವ್ರ ದಯೆಯಿಂದ. ಆಮೇಲೆ ನಮ್ಮ ಒಂದೇನಂದರೆ ಆ್ಯಕ್ಚುಲಿ ಸಿ ನಾವಿಬ್ಬರು ಒಂದು ಯಾವಾಗಲೂ ಒಂದೇ ಒಂದು ವೈಬ್ಸು, ಒಂದೇ ಕಾನ್ಸೆಪ್ಟ್ ಇರೋ ಒಂದು ಇದು. ಪ್ರಾಬ್ಲಿ ನಾನು ಡೈರೆಕ್ಷನ್ ಮಾಡ್ತಿದ್ದ ಅವಾಗಿಂದನೂ ಪರಿಚಯ, ಒಂದು ಸುಮಾರು 10 ವರ್ಷದಿಂದ ಪರಿಚಯ ಇಬ್ರಿಗೂ. ಸೊ ಅಂದರೆ ಇಬ್ಬರು ಐಡಿಯಾಸು ಆಮೇಲೆ ಏನೇ ಏನೇ ಮಾಡ್ಬೇಕಾದ್ರೂ ಒಂದೇ ಥರ ಇತ್ತು. ಸೊ ಹಂಗಾಗಿ ಅಲ್ಲಿಂದ ಒಂದು ನಮ್ಮ ಸ್ನೇಹ ಬೆಳೀತು, ಹಂಗಾಗಿ ಅದು ಗಟ್ಟಿ ಆಗೋಯ್ತು. ಆಮೇಲೆ ಇನ್ನೊಂದು ಏನಂದರೆ ನೀವು ಹೇಳ್ದಂಗೆ ತಾನು ಬೆಳಿಬೇಕು ಅಥವಾ ನಾನು ಬೆಳಿಬೇಕು ಅನ್ನೋದು ನಮ್ಮ ಮನೇಲಿ ಮೊದಲಿಂದ ಹೇಳ್ಕೊಟ್ಟಿದ್ದಾರೆ. ನೋಡುಗರು, ಯಾವತ್ತೂ ನೀನು ನಮ್ಮ ತಂದೆ ಯಾವಾಗ ನನಗೆ ಹೇಳ್ಕೊಡ್ತಾ ಇದ್ದು, ನೀನು ನಾನು ಅಂತ ಹೇಳ್ಬೇಡ, ನಾವು ಅಂತ ಹೋಗು, ಬೆಳಿತೀರಾ ಅಂತ. ಸೊ ಪ್ರಾಬ್ಲಿ ಅವರೊಂದು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದು ಒಂದು ಇದು ನಾನು ಯಾವಾಗಲೂ ನಂಬೇ ನಂಬ್ತೀನಿ. ಯಾಕಂದರೆ ನಾನು ಸೊ ಏನೇ ಆದ್ರೂ ನಾನು ಮಾಡಿದ್ದು ಅಂತ ನಾನು ಹೇಳೋಕ್ಕೋಗಲ್ಲ, ನಾವು ಮಾಡಿದ್ದು ಅಂತೀನಿ.
ಹೌದು, ನಾವು ಮಾಡಿದ್ದು.
ಯಾಕಂದ್ರೆ ನಾನು ನನ್ನ ಜೊತೆಯಲ್ಲಿ ಒಂದು ಟೀಮು ಇರುತ್ತೆ.
ಸೊ ಒಬ್ಬ ಮನುಷ್ಯ ಅವನೊಬ್ಬನಾಗ ಏನೂ ಮಾಡೋಕ್ಕಾಗಲ್ಲ.
ಹೌದು.
ಏನೋ ಪ್ರಾಬ್ಲಿ ಮದುವೆ ಒಂದು ಬಿಟ್ಟರೆ ಅವನಾಗ ಅವನೇನು ಮಾಡೋಕ್ಕಾಗಲ್ಲ ಪ್ರಾಬ್ಲಿ ಅಷ್ಟೇ. ಅದು ಯಾಕಂದರೆ ಪ್ರತಿಯೊಂದಕ್ಕೂ ನಮಗೊಂದು ಟೀಮ್ ಬೇಕು. ಒಂದು ಅಡುಗೆ ಮಾಡೋಕೆ ಅವ್ರು ಮಾಡಿಕೊಟ್ರೆ ನಾವು ತಿಂತೀವಿ, ನಮ್ಮ ತಾಯಿ ಆಗಲಿ ಅಂತ ಓವರ್ it is. So ಪ್ರತಿಯೊಂದು ಕೆಲಸದಲ್ಲೂ ನಾವು ಅಂತ ಹೋದಾಗ ಗೆಲುವು ಜಾಸ್ತಿ ಇರುತ್ತೆ.
ಹೌದು.
ನಾನು ಅಂತ ಹೋದಾಗ ಪ್ರಾಬ್ಲಿ ಗೆಲ್ಲಬಹುದು, ಈ ಮಟ್ಟಕ್ಕೆ ಒಂದು ಗೆಲುವು ಯಶಸ್ಸು ಇರಲ್ಲ ಅಂತ ನನ್ನ ಒಂದು ನಂಬಿಕೆ. ಸೊ ಹಂಗಾಗಿ ಯಾರ ಕಣ್ಣು ಬೀಳದಿರಲಿ, ನೀವು ಹೇಳ್ದಂಗೆ ನಿಮಗೆ ಜಲಸಿ ಓಕೆ, I mean ಆ ಪ್ರೀತಿ 100% 100% ನಾನು ನಿಮ್ಗೆ ಇದು ಮಾಡ್ತಾ ಇಲ್ಲ.
ಹೌದು, ಹೌದು. ಒಳ್ಳೆ ಜಲಸಿ ಸರ್ ಇದು.
ಸೊ ಖುಷಿ ಆಗುತ್ತೆ. I mean because ಅಷ್ಟು ಜನ ಎಲ್ಲರೂ ಇಷ್ಟಪಡ್ತಿದ್ದಾರೆ ಅಂದರೆ ಪ್ರಾಬ್ಲಿ ನಾವು ಇನ್ನೂ ಹೆಚ್ಚು, ಇವಾಗ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು, ಆ ಫ್ರೆಂಡ್ಶಿಪ್ನ ಹಂಗೆ ಉಳಿಸ್ಕೊಬೇಕು ಅಂತ ಖಂಡಿತ ಆಸೆ ಇದೆ.
ಹಂಗೆ ಇರ್ಲಿ ಸರ್, ಯಾರ ಕಣ್ಣು ಬೀಳೋದು ಬೇಡ sir.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.